ನನ್ನೆಲ್ಲ ಪ್ರೀತಿಯ ರಾಯರ ಕುಟುಂಬದವರಿಗೆ ಆತ್ಮೀಯ ಪ್ರೀತಿಯ ಸ್ವಾಗತನ ಕೊಡ್ತಾ ಈ ಇಂದಿನ ಒಂದು ವಿಡಿಯೋದಲ್ಲಿ ಗೋಕರ್ಣದ ಕಂಪ್ಲೀಟ್ ಜರ್ನಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಿದ್ದರೆ ಇನ್ನೂ ಕೂಡ ತಡ ಮಾಡಬೇಡಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಪ್ರೀತಿಯನ್ನು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ಗಳ ಮೂಲಕ ನಮ್ಮ ಚಾನಲ್ಗೆ ನೀಡಿ. ಹಾಗೆ ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಜೊತೆ ಇರಲಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಗೋಕರ್ಣಗೆ ಲಾಸ್ಟ್ ವಿಡಿಯೋದಲ್ಲಿ ಕೊರಗಜ್ಜ ಹೋಗಿದ್ದನ್ನು ಶೇರ್ ಮಾಡಿದ್ದೀನಿ. ಈಗ ನೆಕ್ಸ್ಟು ಅದೇ ದಿನ ನಾವು ಈವ್ನಿಂಗು ಗೋಕರ್ಣಗೆ ಹೋಗಿರೋವಂಥದ್ದು. ಅಲ್ಲಿ ಮಂಗಳೂರಿಂದ ನಮಗೆ ನೇರವಾಗಿ ಬಸ್ ಸಿಗದೇ ಇರೋ ಕಾರಣ ನಾವು ಮಂಗಳೂರಿಂದ ಉಡುಪಿನ ಕುಮಟಾ ಹತ್ರ ಹೋಗಿ ಅಲ್ಲಿಂದ ನಮಗೆ ಗೋಕರ್ಣ ಸ್ಟ್ರೈಟ್ ಬಸ್ ಸಿಕ್ಕಿರೋವಂಥದ್ದು. ನಾವು ಆಲ್ರೆಡಿ ಹೋಗೋ ಅಷ್ಟರಲ್ಲಿ ಬಸ್ ಕೂಡ ರೀಚ್ ಆಗ್ತಾಯಿತ್ತು, ಇನ್ನೇನು ಲಾಸ್ಟ್ ಬಸ್ ಅಂತ ಹೇಳ್ತಾಯಿದ್ರು. ಸೊ ಅದು ಕೂಡ ಹೊರಡೋ ಟೈಮ್ ಆಗಿತ್ತು. ಅದಾದಮೇಲೆ ಹೆಂಗೋ ನಮಗೆ ಬಸ್ ಸಿಕ್ತು. ಸೊ ಈಗ ನಾವು ಗೋಕರ್ಣ ರೀಚ್ ಆಗಿದ್ವಿ. ರೀಚ್ ಆಗಿ
7.5 ಕಿಲೋಮೀಟರ್ ಆಗುತ್ತೆ.
ಹಾಗೆ ರೂಮ್ ಕಡೆ ಹೊರಡ್ತಾ ಇದ್ವಿ. ಅವರು ಹೇಳ್ತಾ ಇದ್ರು, ಸೊ ಇಲ್ಲಿಂದ ತುಂಬ ನಿಯರ್ ಬೈ ಆಗುತ್ತೆ ಅಂತ. ಅಲ್ಲಿ ಇನ್ನೇನು ಕ್ಲೋಸ್ ಆಗ್ತಾ ಇತ್ತು ಅಂಗಡಿಗಳೆಲ್ಲ, ನೀವು ಸೈಡಲ್ಲಿ ನೋಡ್ತಾ ಇರ್ಬೋದು. ಇನ್ನೇನು ಕ್ಲೋಸಿಂಗ್ ಟೈಮಲ್ಲಿ ನಾವು ಹೋಗಿದ್ವಿ. ಸೊ ಊಟನೂ ಸಹ ಮಾಡಿರಲಿಲ್ಲ, ಯಾಕಂದರೆ ನಮಗೆ ಬಸ್ ಕೂಡ ಗೌರ್ಮೆಂಟ್ ಬಸ್ ಆಗಿರೋದ್ರಿಂದ ತುಂಬ ರಶ್ ಇತ್ತು, ತುಂಬ ಟಯರ್ಡ್ ಅನಿಸ್ತಾ ಇತ್ತು. ಸೊ ಅಲ್ಲಿ ರೀಚ್ ಆದಾಗ ನಾವು ಸರಿಸುಮಾರು 9 ಗಂಟೆ ಆಗಿತ್ತು ನೈಟು. ಸೊ ಅಲ್ಲಿ ನಾವು ರೂಮಲ್ಲಿ ಅಲರ್ಟ್ ಆದಮೇಲೆ ಜಸ್ಟು ನಮ್ಮ ಒಬ್ಬರು ಗುರುಗಳೇನಿದ್ರು ಅವರು ಊಟ ಮಾಡ್ಕೊಂಡು ಬಂದುಬಿಡಿ ಅಂತ ಹೇಳಿದರು. ಸೊ ನಾವಲ್ಲಿ ಊಟ ಮಾಡಲಿಕ್ಕೆ ಅಂದ್ಬಿಟ್ಟು ಬೀಚ್ ಕಡೆ ಹೋಗ್ತಾ ಇದ್ವಿ. ಯಾಕಂದರೆ ಆ ಕಡೆ ಹೋಟೆಲಲ್ಲಿ ಊಟ ಚೆನ್ನಾಗಿದೆ, ಆ ಕಡೆ ಹೋಗಿ ಊಟ ಮಾಡ್ಕೊಬನ್ನಿ ಅನ್ನೋ ಥರ ಸಜೆಷನ್ ಮಾಡಿದರು. ಸೊ ಹಾಗೆ ಗೋಕರ್ಣ ಅಂದ್ರೇ ಇಲ್ಲಿ ಒಂದು ಪೂಜೆಗಳಿಗೆ ಮತ್ತು ಏನು ಒಂದು ಕಾರ್ಯಗಳಿಗೆ ಮಾಡುವಂಥ ಫೇಮಸ್ ಜಾಗ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಗೋಕರ್ಣದಲ್ಲಿ ನಮಗೆ ನೋಡೋಕೆ ಸಿಗೋವಂಥದ್ದು ಮಹಾಬಲೇಶ್ವರ ಸ್ವಾಮಿ. ಅಲ್ಲಿ ಒಂದು ಇತಿಹಾಸನೇ ಇದೆ ಅಂತ ಹೇಳ್ತಾರೆ. ಅಲ್ಲಿ ರಾವಣ ಕೂಡ ಶಿವನ ತಪಸ್ಸಿಗಾಗಿ ಕುತ್ಕೊಂಡು ತಪಸ್ಸು ಮಾಡಿರುವಂಥ ಸಂದರ್ಭದಲ್ಲಿ ಶಿವ ಪ್ರತ್ಯಕ್ಷ ಆಗ್ತಾರಂತೆ. ಅದಾದಮೇಲೆ ಅವರ ಆತ್ಮಲಿಂಗನ ಕೆಳಗಡೆ ಇಡುವಂಥ ಸಂದರ್ಭದಲ್ಲಿ ಗಣೇಶ ಬರ್ತಿರ್ತಾರಂತೆ. ಸೊ ಹಾಗೆ ಶಿವನ ನೋಡಬೇಕು ಅಂತ ಏನೋ ಅವ್ರು ಹೊರಟಾಗ ಗಣೇಶನ ಹತ್ರ ಅವ್ರ ಆತ್ಮಲಿಂಗ ಕೊಡ್ತಾರಂತೆ, ಅದನ್ನು ಯಾವುದೇ ಕಾರಣಕ್ಕೂ ಕೆಳಗಡೆ ಇಡಬೇಡ ಅಂತ. ಸೊ ಅಲ್ಲಿ ಕೆಳಗಡೆ ಇಟ್ಟಂತಹ ಜಾಗ ಅಂತ ಹೇಳ್ತಾರೆ. ಆತ್ಮಲಿಂಗ ಇದು ಕೂಡ ಒಂದು ಶಿವನ ಒಂದು ಆತ್ಮಲಿಂಗ ಅಂತಲೇ ಕರೀತಾರೆ. ಸೊ ಇಲ್ಲಿ ಪಂಚ ಒಂದು ಮುರುಡೇಶ್ವರ ಮತ್ತು ಇದು ಗೋಕರ್ಣ ಅನ್ನೋ ಒಂದು ಪ್ರಸಿದ್ಧಿಗೆ ಒಳಪಟ್ಟಿರುವಂಥದ್ದು. ತುಂಬ ಐತಿಹಾಸಿಕ ಇರುವಂತಹ ದೇವಸ್ಥಾನಗಳು, ಹಾಗಾಗಿ ತುಂಬ ಪವರ್ಫುಲ್ ಇರುವಂಥ ದೇವಸ್ಥಾನಗಳು. ಇಲ್ಲಿ ಬೀಚ್ ಇರೋದ್ರಿಂದ ತುಂಬ ಜನ ಬಂದು ಇಲ್ಲಿ ಕೆಲವೊಂದು ಕರ್ಮ ಕಾರ್ಯಗಳನ್ನ ನಡೆಸ್ತಾರೆ. ಅದು ಸಹ ಒಂದು ಇಲ್ಲಿ ಫೇಮಸ್ ಜಾಗ ಅದಕ್ಕೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಮಾಡಿದ್ರೆ ಬೇಗ ಎಲ್ಲದಕ್ಕೂ ಒಂದು ಪರಿಹಾರ ಸಿಗುತ್ತೆ ಅಂತಲೂ ಕೂಡ, ಅಂದರೆ ಇಲ್ಲಿ ಬಂದು ಪೂಜೆ ಮಾಡಿರೋದ್ರಿಂದ ಅವರಿಗೆ ಬೇಗ ಎಲ್ಲದಕ್ಕೂ ಪರಿಹಾರ ಸಿಗುತ್ತೆ ಅಂತಲೂ ಸಹ ಹೇಳ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು, ಇದು ದೇವಸ್ಥಾನದ ಹಿಂಭಾಗ, ಅಂದರೆ ಎಂಟ್ರೆನ್ಸ್ ಅಂತ ಹೇಳ್ಬೋದು. ಹಾಗೆ ಕ್ಲೋಸ್ ಆಗಿತ್ತು ದೇವಸ್ಥಾನದಲ್ಲಿ. ಆ ಪ್ರಸಾದನೂ ಸಹ ಸ್ಟಾಪ್ ಮಾಡಿಬಿಟ್ಟಿದ್ರು. ಯಾಕಂದರೆ ನಾವು ಹೋಗೋ ಅಷ್ಟರಲ್ಲಿ ಆಲ್ರೆಡಿ 9 ಗಂಟೆ ರೀಚ್ ಆಗಿರೋದ್ರಿಂದ ಅಲ್ಲಿ ನಮಗೆ ಅನ್ನಪ್ರಸಾದನೂ ಸಿಗಲಿಲ್ಲ. ಅಲ್ಲಿ ಗುರೂಜಿಗಳ ಮನೆಯಲ್ಲೇ ನಮಗೆ ಊಟ ಎಲ್ಲ ಕೊಡೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದರು. ಆದರೆ ನಾವು ರೀಚ್ ಆಗಿರೋ ಟೈಮ್ ಕೂಡ ತುಂಬ ಲೇಟ್ ಆಗಿರೋದ್ರಿಂದ ಸೊ ಅವರು ಕೂಡ ಹೋಟೆಲಲ್ಲಿ ಊಟ ಮಾಡಿಕೊಂಡು ಬಂದು ನಮ್ಮನ್ನು ಭೇಟಿ ಮಾಡಿ ಅನ್ನೋ ಥರ ನಮಗೆ ಒಂದು ಸಲಹೆ ಕೊಟ್ಟರು. ಸೊ ಹಾಗಾಗಿ ನಾವು ಹೋಟ್ಲ್ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಮಾತ್ರ ಇಲ್ಲಿ ಸೈಡಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬ ಡ್ರೈ ಫ್ರೂಟ್ಸ್ ಮತ್ತು ಇದು ಮಸಾಲ ಐಟಮ್ಸ್ ಇದ್ದಾವೆ. ಅದಕ್ಕೆ ವೆರಿ ಫೇಮಸ್ ಅನಿಸುತ್ತೆ. ಆದರೆ ನಾನು ಹೋಗಿ ಅಲ್ಲಿ ವಿಚಾರಿಸಿಲ್ಲ ಅಮೌಂಟ್ ಏನು ಹೇಗೆ ಅಂತ. ಬಟ್ ತುಂಬ ಯಥೇಚ್ಛವಾಗಿ ಆ ರೀತಿಯಾದಂತಹ ಒಂದು ಅಂಗಡಿಗಳನ್ನು ನಾವು ನೋಡ್ಬೋದು. ಹಾಗೆ ನೀವು ಈ ಕಡೆ ನೋಡ್ತಾ ಇರುವಂಥದ್ದು ಇದು ಅನ್ನಪ್ರಸಾದನ ಕೊಡುವಂತಹ ಜಾಗ. ನಾವು ಇಲ್ಲಿ ಹೋಗಿ ಸೈಡಲ್ಲಿ ಊಟ ಮಾಡಿಕೊಂಡು ಆಮೇಲೆ ನಾವು ಗುರುಗಳನ್ನ ಭೇಟಿ ಮಾಡಿದ್ವಿ. ಗುರುಗಳು ಬೆಳಗ್ಗೆ 6:30ಗೆ ನಮಗೆ ಪೂಜೆಯನ್ನು ಒಂದು ಎಲ್ಲ ಅರೇಂಜ್ ಮಾಡ್ಕೊಂಡಿದ್ರು. ನಾವು 4 ಗಂಟೆಗೆ ನಮ್ಮ ಮನೆಯವರು ನಮ್ಮನ್ನೆಲ್ಲ ಎಬ್ಬಿಸಿ ನಾವೆಲ್ಲ ಮಕ್ಕಳ ಜೊತೆಗೆ ನಮ್ಮ ಮನೆಯವರು ಎಲ್ಲ ರೆಡಿಯಾಗಿ ಪೂಜೆಗೆ ಹೋಗಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ವಿ.
ಹಾಯ್ ಹೇಳು ನಮ್ಮ.
ಸೊ ನೀವು ನೋಡ್ತಾ ಇರ್ಬೋದು, ಇದು ಬೆಳಗ್ಗೆ ಮಾರ್ನಿಂಗ್ ಒಂದು 6:30ಗೆ ಇದ್ದಂತಹ ವ್ಯೂ ಇದು. ಆ್ಯಕ್ಚುಲಿ ಹೀಗಿದೆ gokarna ಬೆಳಗ್ಗೆ 6:30ಗೆ ಹೀಗೆ ಇದ್ದಿದ್ದು. ಸೊ 6:30ಗೆ ನಾವು ಮುಂಚೆನೇ ಗುರುಗಳನ್ನ ಭೇಟಿ ಮಾಡೋದಕ್ಕಿಂತ ಮುಂಚೆನೇ ನಾವು ರೆಡಿಯಾಗಿ ಕುತ್ಕೊಂಡಿದ್ವಿ. ಯಾಕಂದರೆ ಅವರು ಸರಿಸುಮಾರು 3 ಅವರ್ ಗಂಟೆ ಆಗುತ್ತೆ ಪೂಜೆ ಅಂತ ಮೊದಲೇ ಹೇಳಿದರು ನಮಗೆ. ಹಾಗಾಗಿ ಬೆಳಗ್ಗೆ ಬೇಗನೆ ನಾವು ಪೂಜೆ ಮಾಡಿಕೊಂಡ್ರೆ ದರ್ಶನ ಎಲ್ಲ ಮಾಡಲಿಕ್ಕೆ ಮತ್ತು ನಾವು ಕೂಡ ರೆಸ್ಟ್ ಮಾಡ್ಬೋದು ಅನ್ನೋ ಒಂದು ರೀಸನ್ಗೋಸ್ಕರ ಅರ್ಲಿ ಮಾರ್ನಿಂಗೇ ಬೇಗ ಎದ್ದು ರೆಡಿಯಾಗಿದ್ವಿ. ಅಲ್ಲಿ ಮಾರ್ನಿಂಗ್ ಆಗಿರೋದ್ರಿಂದನೂ ಸಹ ಸ್ವಲ್ಪ ಜನ ಸೇರೋದಕ್ಕೆ ಶುರು ಮಾಡಿದ್ರು. ದೇವಸ್ಥಾನ ಆಗ್ತಾನೆ ಓಪನ್ ಆಗಿತ್ತು. ಹಾಗೆ ಪೂಜೆ ಸಹ ಫಸ್ಟ್ ಪೂಜೆ ಅಂತ ಹೇಳ್ಬೋದು. ಇದು ನೀವು ಗಂಟೆ ಸದ್ದು ಏನು ಕೇಳ್ತಾ ಇದ್ರಿ, ಅದು ಗಣೇಶನ ಟೆಂಪಲ್ ಆಗಿದೆ.
ಧನ್ವಿ,
ಸೊ ಇಲ್ಲಿ ನಮ್ಮ ಮನೆಯವರು ಹಾಗೆ ನನ್ನ ಮಕ್ಕಳು ಕೂಡ ಹೊರಗಡೆ ಹೋಗಿ ವೆಯ್ಟ್ ಮಾಡ್ತಾಯಿದ್ರು.
ಧನು, ಬರ್ರಿ ಬನ್ರಿ.
ಪೂಜೆಗೆ ಹೋಗೋದಕ್ಕೆ ಎಲ್ಲ ರೆಡಿ ಆಗ್ತಿದ್ರು.
ಬಾಮಾ ಅವ ಇಲ್ಲಿ ನೋಡಿಲಿ. ಹಾಯ್ ಮಾಡು, ಹಾಯ್ ಹಾಯ್ ಫ್ರೆಂಡ್ಸ್. ರಿತ್ವಿ ಹಾಯ್ ಮಾಡು ಕಂದ. ನೀನು ಹಾಯ್ ಮಾಡು.
ಹಾಗೆ ಇಲ್ಲಿ ನನ್ನ ಮಗಳು ನೋಡ್ತಾ ಇರ್ಬೋದು, ಬಾಗ್ಲತ್ರ ಫುಲ್ಲು ಎದ್ಬಿಟ್ಟು ಪಾಪ ಮಕ್ಕಳು ಕೂಡ ಸಹ ಅಷ್ಟೇ, ಅವ್ರ ನಿದ್ದೆಯಿಂದ ಎಬ್ಬಿಸಿ ನಾವು ರೆಡಿ ಮಾಡಿರೋದು. ಹಾಗಿದ್ರೂ ಅವರು ಅದಕ್ಕೇನು ಟಯರ್ಡ್ ಕೂಡ ಆಗಿರಲಿಲ್ಲ. ಹಾಗೆ ನಾನು ಒಂದು ಜಸ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ ನಾವಿರುವಂಥ ರೂಮ್ ಹೆಂಗಿತ್ತು ಅಂತ. ಸೊ ಅದಾದಮೇಲೆ ನಾವು ನೇರವಾಗಿ ಪೂಜೆಗೆ ಹೊರಟ್ವಿ. ಪೂಜೆಗೆ ಹೊರಟಾಗ ಅಲ್ಲಿ ಎಲ್ಲೂ ಕೂಡ ಮನೆ ಹತ್ರ ಮಾಡುವಂಥ ಪದ್ಧತಿ ಇಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೆ ಅಂತ ಕೆಲವು ಸ್ಥಾನಗಳು ಅಂದರೆ ಕೆಲವು ಜಾಗಗಳಿದ್ವು, ಅಲ್ಲಿ ಮಾತ್ರ ಕೆಲವು ಕಾರ್ಯಗಳು ಮಾಡಬೇಕು ಅಂತ ಹೇಳ್ತಾಯಿದ್ರು ಗುರುಗಳು. ಸೊ ಗುರುಗಳು ಸಹ ಅಷ್ಟೇ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು. ನೀವು ಬೇಕಿದ್ದರೆ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ, ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಅಷ್ಟೇ, ನಾನು ಡೀಟೇಲಾಗಿ ಏನೂ ಮಾಡಲಿಕ್ಕಾಗಲಿಲ್ಲ. ಸೊ ಅದು ನನ್ನ ಮಗ ತೆಗ್ದಿರೋವಂಥ ವಿಡಿಯೋ ಕ್ಲಿಪ್ಪಿಂಗ್ಸು ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ ನೋಡಿ. ಚೆನ್ನಾಗೇ ಇದೆ, ಕಂಫರ್ಟಬಲ್ನೆಸ್ ಅಂತ ಅನ್ನಿಸ್ತು ನಮಗೆ. ಒಂದು ಏನು ಮಾತಾಡಿದ್ವಿ ಅದಕ್ಕೆ ತಕ್ಕಂಗೆ ಮಾಡಿಕೊಟ್ರು ಅಂತ ಅನಿಸುತ್ತೆ. ಖುಷಿ ಆಯಿತು ನಮಗೆ. ಸೊ ಇಲ್ಲಿ ನಾವು ಆ ಒಂದು ಪೂಜೆ ಇದಕ್ಕೆ ಈ ಜಾಗಕ್ಕೆ ಹೋಗಬೇಕಾದ್ರೆ ಸೈಡಲ್ಲಿ ನೀವು ಮನೆ ನೋಡ್ಬೋದು, ತುಂಬ ಅಟ್ರಾಕ್ಟಿವ್ ಅಂತ ಅನ್ನಿಸ್ತು. ಪೇಂಟಿಂಗ್ ಆಗಿರ್ಬೋದು, ಗಿಡಗಳೆಲ್ಲ ಆಗಿರ್ಬೋದು, ಒಂದು ಡೆಕೋರೇಷನ್ ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗಾಗಿ ಇದನ್ನು ಕೂಡ ಒಂದು ಕ್ಯಾಪ್ಚರ್ ಮಾಡ್ಕೊಂಡಿರುವಂಥದ್ದು. ಹಾಗೆ ನೀವು ನೋಡ್ತಾ ಇದ್ದೀರಾ, ಹೋಗ್ತಾ ಇದ್ವಿ. ಇದು ರೈಟ್ ಸೈಡಲ್ಲಿ ಏನು ಒಂದು ದೊಡ್ಡ ಹಾಲ್ ಇದೆ, ಅಲ್ಲೇ ಸಹ ಕೆಲವು ಕರ್ಮ ಕಾರ್ಯಗಳನ್ನ ಮಾಡುವಂಥದ್ದು. ಅಂದರೆ ತುಂಬ ಜನ ಬಂದು ಅಲ್ಲಿ ಪೂಜೆ ಅಂದರೆ ಅದಕ್ಕೆ ಕೂಡ ಫೇಮಸ್ ಆಗಿರುವಂಥದ್ದು gokarna ಅಂದರೆ. ಸೊ ನನಗೆ ಗೊತ್ತಿರಲಿಲ್ಲ, ಈ ಒಂದು ಕಾರ್ಯ ಮಾಡಿದಾಗಲೇ ನಮಗೂ ಕೂಡ ಇಷ್ಟು ಫೇಮಸ್ಸಾ ಈ ಜಾಗ ಅಂತ ಗೊತ್ತಾಯಿತು. ಹಾಗೆ ತುಂಬ ಪವರ್ಫುಲ್ ಇರುವಂಥ ಜಾಗ ಅಂತಲೂ ಸಹ ಅನ್ನಿಸ್ತು ನನಗೆ. ಅಲ್ಲಿ ನಾವು ಪುರೋಹಿತರಿಗೂ ಅಂದರೆ ಗುರುಗಳಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಆಗ ನಾನು ಈ ವಿಡಿಯೋನ, ಈ ಕ್ಲಿಪ್ಪಿಂಗ್ನ ತೆಗ್ದಿರೋವಂಥದ್ದು. ಹಾಗೆಯೇ ಹಾಗೆ ಇದನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಂದರೆ ಖುಷಿ ಅಂತ ಅನಿಸುತ್ತೆ. ಯಾಕಂದರೆ ಇಷ್ಟು ದಿನ ಮಠಗಳ ಸಂಕಲ್ಪದ ವಿಚಾರಗಳನ್ನ ಕೆಲವೊಂದು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಬಂದೆ. ಸೊ ಇನ್ನು ಮುಂದೆನೂ ಸಹ ನಮ್ಮ ಒಂದು ತುಂಬ ಇಂಪಾರ್ಟೆಂಟ್ಸ್ ಒಂದು ವಿಷಯದಲ್ಲಿ ನಿಮಗೂ ಕೂಡ ನಾನು ನಿಮ್ಮ ಒಟ್ಟಿಗೆ ಸಹ ಒಂದು ಶೇರ್ ಮಾಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ ನನಗೆ. ಹಾಗಾಗಿ ಕೆಲವೊಂದು ವಿಚಾರಗಳು ನಾನು ನಿಮ್ಮ ಜೊತೆ ಹಂಚ್ಕೋತೀನಿ ಕೆಲವೊಂದು ವಿಡಿಯೋ ಮೂಲಕ. ಸೊ ಡೀಟೇಲ್ ಆಗದೇ ಇರ್ಬೋದು, ಆದರೆ ನಿಜವಾಗ್ಲೂ ನಾನು ಒಂದು ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ, ಹಾಗೆ ಏನಿದೆ ಲೈಫಲ್ಲಿ, ಏನೆಲ್ಲ ಆಗ್ತಿದೆ ಅನ್ನೋದನ್ನು ಖಂಡಿತವಾಗ್ಲೂ ಅದು ಒಳ್ಳೇದಿದ್ದರೆ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಪೂಜೆಗೆಲ್ಲ ತಯಾರಿ ಆಗ್ತಿದೆ. ಇದು ಪೂಜೆಗೆ ನಾವು ಕುತ್ಕೊಂಡಿದ್ದೀವಿ, ಇನ್ನೂ ಸಹ ಗುರುಗಳು ಬಂದಿಲ್ಲ. ಇಬ್ಬರು ಮೂರು ಜನ ಪುರೋಹಿತರು ಬಂದಿದ್ದರು, ಅಂದರೆ ಇಬ್ಬರು ಭಟ್ರು ಅಂತ ಕರೀತಾರೆ ಅಲ್ಲಿ. ಸೊ ಬಂದಿದ್ದರು. ಇಲ್ಲಿ ನಾವು ಮತ್ತು ನಮ್ಮ ಫ್ಯಾಮಿಲಿ ಒಟ್ಟಿಗೆ ಕುತ್ಕೊಂಡಿದ್ವಿ, ವೆಯ್ಟ್ ಮಾಡ್ತಾಯಿದ್ವಿ. ನಾವು.
ಬಾಳ ಬೆಳಗುವಂತಾಗಬೇಕು.
ನನ್ನ ಕುಟುಂಬದಲ್ಲಿರುವಂಥ ಎಲ್ಲ ಒಂದು ಪಿತೃಶಾಪ ಪ್ರೇತಬಾಧೆ ಇವತ್ತು ಕೊನೆಯಾಗಬೇಕು. ಇನ್ನು ನನ್ನ ಮನೆಗೆ ಮುಂದೆ ಬರತಕ್ಕಂಥ ಜೀವನ ಸುದಿನವಾಗಿ ಒಳ್ಳೆಯ ದಿವಸ ಪರಿಣಮಿಸಬೇಕು ಎಂದು ಪ್ರಾರ್ಥನೆ ಮಾಡಿ ಎಲ್ಲ ಕಷ್ಟ ನಷ್ಟಗಳು, ಅರಿಷ್ಟಗಳು, ಕಂಟಕ ಬಾಧೆಗಳು ಎಲ್ಲದೂ ಹೀಗೆ ಸುಳಿದು ಬಿಟ್ಟು ಆ ತೆಂಗಿನಕಾಯಿ ಮೇಲೆ ಹಾಕಿ. ವಿಶೇಷವಾಗಿ ಅನ್ನೋ ಕೇಳಿ ಇಬ್ಬರು ಮಕ್ಕಳಿದ್ದಾರೆ, ಅವರ ಒಂದು ವಿದ್ಯಾ ಬಾಲತ್ವ ಜೀವನವೋ ಅಥವಾ ವಿದ್ಯಾರ್ಥಿ ಜೀವನವೋ ಅಥವಾ ಮುಂದಿನ ಒಂದು ವೈವಾಹಿಕ ಜೀವನಕ್ಕೋ ಯಾವುದೋ ಒಂದು ಅಡೆತಡೆಗಳು ತೊಂದರೆಗಳು ಬರಬಾರದು. ಅವರ ಒಂದು ಚರ ಚರ ಪ್ರಚರ ಪ್ರಚರ ಕಹ ಕಹ ಮ ಮ ಮ ಒಂದ ಬಂದ ಘಾತಯ ಘಾತಯ ಹುಂ ಫಟ. ಓಂ ನಮೋ ಭಗವತೆ ವಾಸುದೇವ ಸುಪ್ತ ಜಲ ದುಷ್ಟಗ್ರಹ ನಿಗ್ರಹ ಸಹಸ್ರಾರ ಹುಂ ಫಟ. ಹಾಗೆ ಹಾಕಿದ ಮೇಲೆ ಮಕ್ಕಳಿಗೂ ಸುಳಿರಿ. ಅವರಿಗೆ ಯಾರಿಂದಾದ್ರೂ ದೃಷ್ಟಿದೋಷ ಅಥವಾ ಹಠ ಬಾಲಗ್ರಹ ಯಾವುದೊಂದು ಬರಬಾರದು ಅಲ್ವಾ? ಅವರ ಒಂದು ಜೀವನ ಒಳ್ಳೇದಾಗಬೇಕು ಅವರಿಗೆ ಪ್ರಾರ್ಥನೆ ಮಾಡಿ ಹಾಕಿ ಈಗ.
ನಾವು ಬೆಳಗ್ಗೆ 6:30ಗೆ ಪೂಜೆ ಕುತ್ಕೊಂಡಿದ್ದಕ್ಕೆ ಸರಿಸುಮಾರು 9, 9:30 ಆಗಿತ್ತು ಅನಿಸುತ್ತೆ ಪೂಜೆ ಎಲ್ಲ ಎಂಡ್ ಆಗೋಷ್ಟರಲ್ಲಿ. ಕೆಲವೊಂದು ಕರ್ಮ ಕಾರ್ಯಗಳನ್ನ ಮಾಡಬೇಕಾದ್ರೆ ತುಂಬ ಟೈಮ್ ತೊಗೊಳುತ್ತೆ ಅಂತ ಅನಿಸುತ್ತೆ. ಅವರು ಕೂಡ ತುಂಬ ನಿಧಾನವಾಗಿ ಡೀಟೇಲಾಗಿ ಮಾಡಿದ್ರು. ಮಾರ್ನಿಂಗ್ ಆಗಿರೋದ್ರಿಂದ ನಮಗೂ ಕೂಡ ಅಷ್ಟೊಂದು ಏನು ಅಂದರೆ ಸ್ವಲ್ಪ ಸುಸ್ತಾಗೋದಾಗಿರ್ಬೋದು, ಮತ್ತು ಸ್ಟ್ರೈನ್ ಅಂತ ಅನಿಸಿಲ್ಲ. ತುಂಬ ಸರಾಗವಾಗಿ ತುಂಬ ನೀಟಾಗಿ ಒಂದು ಪೂಜೆಗಳನ್ನ ಮಾಡಿಕೊಟ್ರು ನಿಜಕ್ಕೂ. ಇದನ್ನೆಲ್ಲ ನಾನು ನಿಮ್ಮ ಜೊತೆ ಏನಕ್ಕೆ ಹಂಚ್ಕೋತಾ ಇದ್ದೀನಿ ಅಂದರೆ, ಹಂಚ್ಕೋಬೇಕಾ ಹಂಚ್ಕೋಬಾರ್ದಾ ಗೊತ್ತಿಲ್ಲ, ಆದರೆ ತುಂಬ ಡೀಟೇಲಾಗಿ ಏನೂ ಮಾಡ್ಲಿಕ್ಕೆ ಹೋಗಿಲ್ಲ. ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಮಾತ್ರ ನಾನು ಹಾಕಿರೋವಂಥದ್ದು. ಯಾಕಂದರೆ ಎಲ್ಲ ವಿಚಾರಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಹಾಗಿದ್ದಾಗ ಈ ವಿಚಾರಗಳನ್ನು ಸಹ ಕೆಲವೊಂದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅವ್ರ ಪರ್ಮಿಷನ್ ತೊಗೊಂಡೆ. ಓಕೆ, ನೀವು ಮಾಡ್ಬೋದು ವಿಡಿಯೋ ಅಂತ ಹೇಳಿದ್ರು. ಸೊ ಹಾಗಾಗಿ ಮಾತ್ರ ನಾನು ವಿಡಿಯೋ ಹಾಕಿರೋವಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಪೂಜೆ ಕರ್ಮಗಳೆಲ್ಲ ಆದಮೇಲೆ ಇಲ್ಲಿ ಒಂದು ಸಮುದ್ರಕ್ಕೆ ಅದನ್ನು ವಿಸರ್ಜನೆ ಮಾಡುವಂಥ ಕಾರ್ಯ ಇಲ್ಲಿ ಮಾಡ್ತಾ ಇರೋವಂಥದ್ದು. ಸೊ ಅದಕ್ಕೆ ಮತ್ತು ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಹೋಗ್ತಾ ಇದ್ದಾರೆ. ನನ್ನ ಮಗನ ಅಂದರೆ ನನ್ನ ಹಸ್ಬೆಂಡ್ ಜೊತೆ ನನ್ನ ಮಗ ಹೋಗ್ತಾ ಇರೋವಂಥದ್ದು.
ನಮ್ಮಿ ಅವ್ವ ಹೆಂಗೈತೆ?
ಇಲ್ಲಿ ನಾನು ಮತ್ತು ನನ್ನ ಮಗಳು ಮರಳುಗಾಡು, ತುಂಬ ಹೆವಿ ಮರಳಿತ್ತು.
ಹಾಯ್ ಏನು, ಹಾಯ್ ಫ್ರೆಂಡ್.
ಅಲ್ಲಿ ನಡ್ಕೊಂಬರೋದಕ್ಕೂ ತುಂಬ ಕಷ್ಟ ಆಗ್ತಾಯಿತ್ತು. ನೀವು ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಮರಳುಗಾಡಿದೆ. ಇಲ್ಲಿ ಒಂಟೆಗಳು ಸಹ ಇದ್ವು. ಅದು ನಾನು ನೆಕ್ಸ್ಟು ವಿಡಿಯೋದಲ್ಲಿ ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ, ಬೀಚ್ ಹೇಗಿತ್ತು, ಬೀಚಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನು. ಸೊ ಇದು ಇಲ್ಲಿ ವಿಸರ್ಜನೆ ಮಾಡಿ ಆದಮೇಲೆ ನೇರವಾಗಿ ನಾವು ರೂಮ್ಗೆ ಹೋದ್ವಿ. ಅಲ್ಲಿ ಬರೋವಂಥ ಸಂದರ್ಭದಲ್ಲಿ ಈ ವಿಡಿಯೋನ ತೆಗ್ದಿರೋದು.
ಇದು ನಿಂತ್ಕೊಳ್ರಿ. ಹಾಯ್ ಏನು, ಹಾಯ್ ಏನು, ಬನ್ನಿ ಇಲ್ಲಿ ನಿಂತ್ಕೊ ಬನ್ರಿ ಇಲ್ಲಿ ರಜಾ. ನಮ್ಮಿ ಹಾಕೋ, ನೀನು ಹಾಕೋವ ನೀನು. ಹಾಯ್ ಮಾಡು, ಹಾಯ್ ಹಾಯ್ ಫ್ರೆಂಡ್ಸ್.
ಹಾಗೆ ಇದು ರಾಯರ ಒಂದು ಚಾನಲ್ ಆಗಿರೋದ್ರಿಂದ ರಾಯರ ಒಂದು ವಿಚಾರಗಳನ್ನೇ ಹೇಳಬೇಕು ಅಂದ್ಕೊಂಡಿದ್ದು. ಆದರೆ ಮಠಗಳ ಸಂಕಲ್ಪ ಒಂದು ಪೂರ್ಣಗೊಂಡಿರೋದ್ರಿಂದ ನಾನು ಇನ್ನು ಮುಂದೆ ನಿಮಗೆ ಈ ರೀತಿಯಾದಂತಹ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ನ ಹಾಕ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ಸಹ ಒಂದು ನಮ್ಮ ರಾಯರು ನಮಗೆ ಮಾಡಿರುವಂಥ ಪವಾಡನೇ ಅಂತ ಹೇಳ್ಬೋದು. ಯಾಕೆ ಈ ಪೂಜೆನ ಮಾಡಿಸಿದ್ವಿ ಅಂದರೆ, ನಾನು ಜಗ್ಗೇಶ್ ಸರ್ ಅಪ್ಪಾಜಿಯವ್ರನ್ನ ಭೇಟಿ ಮಾಡಿದಾಗ ಅವರು ನನಗೆ ಇದೇ ಪೂಜೆ ಮಾಡಲಿಕ್ಕೆ ಅಂತ ಒಂದು ಸಜೆಷನ್ ಮಾಡಿರುವಂಥದ್ದು. ಹಾಗಾಗಿ ನಾವು gokarnaಕ್ಕೆ ಹೋಗಿ ಅಲ್ಲಿ ಈ ಪೂಜೆ ಫಸ್ಟು ಮಾಡಿಸಿ ಅದಾದಮೇಲೆ ನೀವು ನೆಕ್ಸ್ಟು ಮಂತ್ರಾಲಯಕ್ಕೆ ಹೋಗಿ ಅನ್ನೋದು ನಮಗೆ ಅವರು ಹೇಳಿದ್ದು. ಸೊ ಹಾಗಾಗಿ ನಮಗೆ ಇಷ್ಟು ಬೇಗ ಆಗೋ ಒಂದು ಸಮಯ ಬರುತ್ತೆ ಅಂತ ನಾವು ನಿಜಕ್ಕೂ ಅಂದ್ಕೊಂಡಿರಲಿಲ್ಲ. ಫ್ಯಾಮಿಲಿ ಸಮೇತ ಹೋಗಿ ಅಲ್ಲಿ ಪೂಜೆ ಮಾಡಿಸಿ ಬನ್ನಿ ಅಂತ ಹೇಳಿದರು. ಅದಾದಮೇಲೆ ನೀವು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಹೇಳಿದರು. ಅದಾದಮೇಲೆ ನಾವು ಮಂತ್ರಾಲಯಕ್ಕೆ ಹೋದ್ವಾ ಇಲ್ವಾ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಹೇಳ್ತೀನಿ. ಸೊ ಇಲ್ಲಿವರೆಗೂ ನಮ್ಮ ಚಾನಲಲ್ಲಿ ನೀವು ರಾಯರ ಮಠಗಳ ಮಾಹಿತಿಯನ್ನು ಮತ್ತು ಮಠಗಳ ಸಂಕಲ್ಪದ ಸೇವೆಯನ್ನು ನೋಡ್ತಾ ಬರ್ತಾಯಿದ್ರಿ. ಇನ್ನು ಮುಂದೆನೂ ಸಹ ಇದೇ ರೀತಿ ಪ್ರೋತ್ಸಾಹ ಕೊಡಿ. ಯಾಕಂದರೆ ಇನ್ನು ಮುಂದೆ ವ್ಲಾಗ್ಸ್ ಬರ್ತಾ ಇರುತ್ತೆ. ಲೈಫ್ ಇಲ್ಲಿ ರಾಯರ ಒಂದು ಪವಾಡಗಳನ್ನ ಸಹ ನಾನು ನೇರವಾಗಿ ನಿಮ್ಮ ಜೊತೆ ಹಂಚ್ಕೋತೀನಿ. ಇದೆಲ್ಲ ನಾವು ಒಂದು ರಾಯರ ಪವಾಡನೇ ಸರಿ. ಯಾಕಂದರೆ ಅಪ್ಪಾಜಿಯವ್ರನ್ನ ಅಂತಹ ಮಹಾನ್ ನಟರನ್ನ ನಾವು ಭೇಟಿಯಾಗಿರುವಂಥದ್ದು ಕೂಡ ರಾಯರ ಒಂದು ಆಶೀರ್ವಾದ ಇಲ್ಲದೇ ಅದು ಯಾವುದೂ ಆಗಲ್ಲ. ಯಾಕಂದರೆ ಎಲ್ಲೋ ಒಂದು ಸಾಮಾನ್ಯ ಜನರು ನಾವು ಮನಸ್ಸಲ್ಲಿ ಅಂದ್ಕೊಂಡಿದ್ದನ್ನು ಅದನ್ನು ರಾಯರು ಅಷ್ಟು ಬೇಗ ನಮಗೆ ಅನುಗ್ರಹ ಮಾಡಿದ್ದಾರೆ. ಅವ್ರ ಪಾದ ಸ್ಪರ್ಶ ಮಾಡಿ ಆಶೀರ್ವಾದ ತೊಗೊಂಡ್ವಿ. ನಮ್ಮ ಇಡೀ ಕುಟುಂಬ ರಾಯರಿಗೆ ಆಭಾರಿ ಮತ್ತು ಜಗ್ಗೇಶ್ ಸರ್ ಅಪ್ಪಾಜಿ ಅವ್ರಿಗೆ ತುಂಬ thanks ಹೇಳ್ತೀನಿ. ಅವರು ತುಂಬ ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ನಮಗೆ ಅವರ ಒಂದು ಸಮಯನ ಕೊಟ್ಟು ನಮಗೆ ಪ್ರೀತಿಯಿಂದ ನೋಡಿಕೊಂಡ್ರು. ತುಂಬ ಖುಷಿ ಅಂತ ಅನಿಸುತ್ತೆ. ನಾನು ಅದನ್ನು ಖಂಡಿತವಾಗ್ಲೂ ಹೇಳಲೇಬೇಕು ಈ ವಿಡಿಯೋದಲ್ಲಿ. ಕೊನೆವರೆಗೂ ನಾನು ನಮ್ಮ ಉಸಿರಿನ ಇರೋ ಕೊನೆವರೆಗೂ ಸಹ ನಾನು ರಾಯರನ್ನ ಎಷ್ಟು ಪ್ರೀತಿಸ್ತೀನೋ ಅಷ್ಟೇನು ಕೂಡ ಅವ್ರನ್ನೂ ಪ್ರೀತಿಸ್ತೀನಿ ಅಂತ ಹೇಳ್ಬೋದು. ಸೊ ಅಂಥ ಮಹಾನ್ ನಟರನ್ನ ನಾವು ಕಣ್ತುಂಬಿ ಅವರ ಪ್ರೀತಿಗೆ ಒಂದು ಏನು ಹೇಳೋಕ್ಕೆ ನನಗೆ ಮಾತು ಬರ್ತಾಯಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಬೀಚ್ ವಿಡಿಯೋನ ನಾನು ಕಂಪ್ಲೀಟಾಗಿ ಹಾಕ್ತೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಗಣಪತಿ ಟೆಂಪಲ್ಲು. ಮತ್ತು ಇಲ್ಲಿ ಮಹಾಬಲೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಅದು ಕೂಡ ದರ್ಶನ ಮಾಡಿರುವಂಥದ್ದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ವಾಚ್ ಮಾಡಿ.